ನೋಡಿ ಸ್ನೇಹಿತರೆ, ಈ ಹುಳು ಮಳೆ ಹುಳು ಅಂತ ಜನ ಅಂದ್ಕೊಂಡಿದ್ದಾರೆ. ಇದು ಹಾವಿನ ಥರ ಇದ್ದರೂ ಇದು ಒಂದು ಮಳೆ ಹುಳ. ಇದು ಕಂಡು ಬಂದಿದ್ದು ರತ್ನಗಿರಿಯಲ್ಲಿ. ನೋಡಿ ವೀಕ್ಷಕರೇ, ಮಳೆಯಲ್ಲಿ ಬರುವಂಥ ಹುಳುಗಳು ನೀವು ನೋಡಿದ್ದೀರಾ, ತುಂಬ ಸಣ್ಣದಾಗಿರುತ್ತೆ. ಆದರೆ ಈ ಹುಳು ಕಂಡು ಬಂದಿದ್ದು ಹಾವಿನ ಥರ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನೆಲ್.